Hello friends, welcome back to my channel. ಇವತ್ತು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳು ಹೇಗಿರುತ್ತೆ ಮತ್ತು ನಾವು ಎಷ್ಟು ಮಾರ್ಕ್ಸ್ನ ತೊಗೊಂಡ್ರೆ ಪಾಸ್ ಆಗ್ತೀವಿ ಅನ್ನುವಂಥ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ನಿಮಗೆ Exam ಬಂದ್ಬಿಟ್ಟು ಟ್ವೆಂಟಿ ಪ್ಲಸ್ ಏಯ್ಟಿ ಮಾರ್ಕ್ಸ್ಗೆ Exam ಇರುತ್ತೆ. ಟ್ವೆಂಟಿ ಮಾರ್ಕ್ಸ್ಗೆ ಅಸೈನ್ಮೆಂಟ್ ಬರೀಬೇಕು, ಏಯ್ಟಿ ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ನ ರೈಟಿಂಗಲ್ಲಿ ಬರೀಬೇಕಾಗತ್ತೆ. ಟ್ವೆಂಟಿ ಮಾರ್ಕ್ಸ್ಗೆ ಅಸೈನ್ಮೆಂಟ್ ಇರೋದನ್ನು ನೀವು ಕಂಪಲ್ಸರಿ ಬರೀಲೇಬೇಕು ಅಂತ ಇಲ್ಲ, ಆದರೆ ನೀವು ಹೈಯೆಸ್ಟ್ Score ಮಾಡಬೇಕು ಅಂತ ಇದ್ದರೆ ಅಸೈನ್ಮೆಂಟ್ ಬರೆಯೋದು ತುಂಬ ಮುಖ್ಯವಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಕನಿಷ್ಠ ಅಂಕವನ್ನು ತೆಗೆದುಕೊಳ್ಳಲೇಬೇಕು ಅಂತ ಯಾವುದೇ ಒಂದು ಕಂಡೀಷನ್ ಇಲ್ಲ. ಇನ್ನು ವಾರ್ಷಿಕ ಪರೀಕ್ಷೆಗೆ ಬಂದರೆ ಏಯ್ಟಿ ಮಾರ್ಕ್ಸಿಗಿರುತ್ತೆ. ಟ್ವೆಂಟಿ ಏಯ್ಟ್ Marks ಕಂಪಲ್ಸರಿ ನೀವು ಮಾರ್ಕ್ಸ್ನ ತಗೊಳ್ಳೇಬೇಕಾಗತ್ತೆ. ಅದು ನೀವು ಅಸೈನ್ಮೆಂಟನ್ನು ಬರೆದ್ರೆ ಮಾತ್ರ. ನೀವು ಒಂದು ವೇಳೆ ಅಸೈನ್ಮೆಂಟನ್ನು ಬರೆದಿಲ್ಲ ಅಂತಂದರೆ ನೀವು ಏಯ್ಟಿ ಮಾರ್ಕ್ಸಿಗೆ ತರ್ಟಿ ಫೈವ್ ಮಾರ್ಕ್ಸ್ನ ತಗೊಳ್ಳೇಬೇಕಾಗತ್ತೆ. ತರ್ಟಿ ಫೈವ್ ಮಾರ್ಕ್ಸ್ನ ತೊಗೊಂಡ್ರೆ ಮಾತ್ರ ನೀವು ಪಾಸ್. ಅಸೈನ್ಮೆಂಟು ಮತ್ತು ನಿಮ್ಮದು ಆ್ಯನ್ಯುವಲ್ Exam ಏನು ರೈಟಿಂಗ್ ಬರೆದಿರ್ತಿರಲ್ಲ ಅದೆರಡೂ ಸೇರಿಸಿ ತರ್ಟಿ ಫೈವ್ Marks ಬರಬೇಕಾಗುತ್ತೆ. ತರ್ಟಿ ಫೈವ್ Marks ಬಂದರೆ ನೀವು ಪಾಸ್ ಆಗ್ತೀರಾ. ನೀವು ಅಸೈನ್ಮೆಂಟಲ್ಲಿ ಟ್ವೆಂಟಿ Marks ತಗೊಂಡು ರೈಟಿಂಗಲ್ಲಿ ಟೆನ್ Marks ತೊಗೊಂಡ್ರು ಕೂಡ ನೀವು ಫೇಲ್ ಆಗ್ತೀರಾ. ನಿಮ್ಮದು ರೈಟಿಂಗಲ್ಲಿ ಟ್ವೆಂಟಿ ಏಯ್ಟ್ ಕಂಪಲ್ಸರಿ Marks ತೊಗೊಳ್ಳೇಬೇಕಾಗತ್ತೆ. ಇನ್ನು ಅಸೈನ್ಮೆಂಟಲ್ಲಿ ನೀವು ಎಷ್ಟು ಬೇಕಾದರೂ ಮಾರ್ಕ್ಸ್ನ ತೊಗೋಬೋದು, ಅದು ಡಿಪೆಂಡ್ಸ್ ಆನ್ you. Total ಆಗಿ ಅಸೈನ್ಮೆಂಟು ಮತ್ತು ರೈಟಿಂಗು ಎರಡೂ ಸೇರಿ ನಿಮ್ಮದು Marks ತರ್ಟಿ ಫೈವ್ ಇದ್ದರೆ ನೀವು ಪಾಸ್ ಅಂತ. Passing marks ಟ್ವೆಂಟಿ ಏಯ್ಟು ನೀವು ತಗೊಳ್ಳೇಬೇಕು ಕಂಪಲ್ಸರಿ. ಅದ್ರ ಮೇಲೆ ನೀವು ಎಷ್ಟು ಬೇಕಾದರೂ ತಗೊಳ್ಬೋದು. ನಿಮ್ಮ ಎಕ್ಸಾಮಲ್ಲಿ ನೀವೇನು Marks ತಗೊಳ್ತೀರಲ್ವ, ನಿಮ್ಮದು ಹಂಡ್ರೆಡ್ಗೆ ಸೆವೆಂಟಿ ಫೈವ್ಗಿಂತ ಮೇಲ್ಪಟ್ಟು ನಿಮ್ಮ Marks ಇದ್ದರೆ ಅದನ್ನು ಉನ್ನತ ಶ್ರೇಣಿ ಅಥವಾ ಎ ಗ್ರೇಡ್ ಅಂತ ಹೇಳ್ತಾರೆ. ಇನ್ನು sixty to seventy four percentage ಇದ್ದರೆ ತುಂಬ ಉತ್ತಮ, ಬಿ ಗ್ರೇಡು ಫಸ್ಟ್ ಕ್ಲಾಸ್ ಅಂತ ಹೇಳಿ ಹೇಳ್ತಾರೆ. ಇನ್ನು ಐವತ್ತರಿಂದ ಐವತ್ತೊಂಬತ್ತಿದ್ದರೆ ಉತ್ತಮ, ಸಿ ಗ್ರೇಡು ದ್ವಿತೀಯ ದರ್ಜೆ. ಇನ್ನು ಮೂವತ್ತೈದರಿಂದ ನಲವತ್ತೊಂಬತ್ತು ಪರ್ಸೆಂಟ್ ಇದ್ದರೆ ತೃಪ್ತಿಕರ, ಡಿ ಗ್ರೇಡು ಉತ್ತೀರ್ಣ. ಮೂವತ್ತೈದು ಪರ್ಸೆಂಟ್ಗಿಂತ ಕಮ್ಮಿ ಇತ್ತು ಅಂತಂದರೆ ಅನುತ್ತೀರ್ಣ, ಅದನ್ನು ಫೈಲ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಇನ್ನು ನೀವು ಯಾವುದಾದ್ರೂ ಸಬ್ಜೆಕ್ಟಿಗೆ ಆಬ್ಸೆಂಟ್ ಆಗಿದ್ರಿ ಅಥವಾ ನೀವು ಎಕ್ಸಾಮ್ನ ಅಟೆಂಡ್ ಮಾಡಲಿಲ್ಲ ಅಂತಂದರೆ ಅಲ್ಲಿ ಎ ಬಿ ಅಂತ ಬರುತ್ತೆ. ಎ ಬಿ ಅಂತಂದರೆ ಆಬ್ಸೆಂಟ್ ಅಂತ ಹೇಳಿ ಬರುತ್ತೆ, ಅದು ಕೂಡ ಫೈಲ್ ಅಂತ ತೋರಿಸ್ತಾರೆ. ಫೈನಲ್ ಇಯರಲ್ಲಿ ನಿಮ್ಮದು ಮೂರು ವರ್ಷದ ಟೋಟಲ್ ಮಾರ್ಕ್ಸ್ನ ಕೌಂಟ್ ಮಾಡಿದಾಗ ನಿಮ್ಮದು Marks ಬಂದುಬಿಟ್ಟು ನೈ ನೈಂಟಿ ಪ್ಲಸ್ ಇದ್ದರೆ ನೀವು ಔಟ್ಸ್ಟ್ಯಾಂಡಿಂಗ್ ಅಂತ ಪರ್ಸೆಂಟೇಜ್ ಕೊಡ್ತಾರೆ. ಏಯ್ಟಿ ಟು ನೈಂಟಿ ಇದ್ದರೆ ಎಕ್ಸಲೆಂಟ್ ಎ ಪ್ಲಸ್ ಅಂತ ಕೊಡ್ತಾರೆ. ಎ ಪ್ಲಸ್ ಇದ್ದರೆ ಫಸ್ಟ್ ಕ್ಲಾಸು ಎಕ್ಸೆಂಪ್ಲರಿ ಅಂತ ಕೊಡ್ತಾರೆ. ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಇದ್ದರೆ ಅದನ್ನು A grade very good, first class distinction ಅಂತ ಕೊಡ್ತಾರೆ. ಇನ್ನು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದ್ದರೆ ಬಿ ಪ್ಲಸ್ಸು ಫಸ್ಟ್ ಕ್ಲಾಸ್ ಅಂತ ಕೊಡ್ತಾರೆ. ಇನ್ನು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಇದ್ದರೆ ಅದನ್ನು ಹೈ ಸೆಕೆಂಡ್ ಕ್ಲಾಸ್ ಅಂತ ಕೊಡ್ತಾರೆ. ಇನ್ನು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಇದ್ದರೆ ಸಿ ಗ್ರೇಡು ಸೆಕೆಂಡ್ ಕ್ಲಾಸು.
ಇನ್ನು thirty five to forty percent ಇದ್ದರೆ ಪಿ ಅಂತಂದರೆ ಪಾಸ್ ಪಾಸ್ ಕ್ಲಾಸ್ ಅಂತ ಕೊಡ್ತಾರೆ. ತರ್ಟಿ ಫೈವ್ಗಿಂತ ಕಡಿಮೆ Marks ಬಂದಿದ್ದರೆ ಟೋಟಲಾಗಿ ಎಫ್ ಅಂತ ಕೊಡ್ತಾರೆ. ಎಫ್ ಅಂತಂದರೆ ಫೈಲ್ ಅಂತ ಕನ್ಸಿಡರಲ್ಲಿ. ಮತ್ತು ಇಲ್ಲೂ ಕೂಡ ಯಾವುದಾದ್ರೂ ಒಂದು ಸಬ್ಜೆಕ್ಟ್ಗೆ ನೀವು ಆಬ್ಸೆಂಟ್ ಆಗಿದ್ದರೆ ಅದನ್ನು ಎ ಬಿ ಅಂತ ಕೊಡ್ತಾರೆ. ಎ ಬಿ ಅಂದರೆ ಆಬ್ಸೆಂಟ್ ಅಂತ. ನಾನಿವತ್ತು ನಿಮಗೋಸ್ಕರ ಓಲ್ಡ್ ಕ್ವಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ಏನಕ್ಕೆ ಓಲ್ಡ್ ಕ್ವಶನ್ ಪೇಪರ್ ಅಂತಂದರೆ, ನೀವು ಓಲ್ಡ್ ಕ್ವಶನ್ ಪೇಪರ್ನ ನೋಡೋದ್ರಿಂದ ನಿಮಗೆ ಏನು ಯೂಸ್ ಆಗುತ್ತೆ ಅಂದರೆ ಎರಡು ಥರ ಯೂಸ್ ಆಗುತ್ತೆ. ಯಾವ ಏನೇನು ಅಂದರೆ, ನಿಮಗೆ Exam ಯಾವ ರೀತಿ ಬರ್ಬೋದು ಅನ್ನೋದೊಂದು ಐಡಿಯಾ ಬರುತ್ತೆ. ಇನ್ನೊಂದು ಏನು ಅಂತಂದರೆ ತುಂಬ ಮುಖ್ಯವಾದದ್ದು ರಿಪೀಟೆಡ್ ಕ್ವಶನ್ಸ್ ಇರುತ್ತೆ. ಇದರಿಂದ ನೀವು ಈಸಿಯಾಗಿ ನಿಮ್ಮ ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನೇನು ಓದಲಿಲ್ಲಪ್ಪ ಅಂತಂದರೆ ಒಂದೆರಡು ವರ್ಷದ ಕ್ವಶನ್ ಪೇಪರ್ ಸಿಕ್ತು ನಿಮಗೆ ಅಂತಂದರೆ ಆ ಕ್ವಶನ್ ಪೇಪರ್ನ ತಗೊಳ್ಳಿ, ಅದಕ್ಕೆ ಆನ್ಸರ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿ. ಹೀಗೆ ಮಾಡಿದರೆ ಎರಡು ಕ್ವಶನ್ನು ಅಥವಾ ಮೂರು ಕ್ವಶನ್ ಪೇಪರ್ನ ನೀವು ಸಾಲ್ವ್ ಮಾಡಿದ್ರಿ ಅಂತಂದರೆ ನೀವು ಈಸಿಯಾಗಿ ಎಕ್ಸಾಮ್ನ ಪಾಸ್ ಮಾಡ್ಬೋದು. ಇನ್ನು ನಾನು ಹೈಯೆಸ್ಟ್ Score ಮಾಡಬೇಕಪ್ಪ, ನಾನು ಚೆನ್ನಾಗಿ ಮಾಡಬೇಕು, ನಾನು ಡಿಸ್ಟಿಂಕ್ಷನಲ್ಲಿ ಬರಬೇಕು ಅನ್ನೋರು ನಿಮ್ಮ ಓಲ್ಡ್ ಕ್ವಶನ್ ಪೇಪರ್ ಜೊತೆಗೆ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಚೆನ್ನಾಗಿ ಓದಿ, ಪಾಯಿಂಟ್ಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಅಸೈನ್ಮೆಂಟ್ಸ್ ಏನು ಕೊಟ್ಟಿರ್ತಾರೆ ಆ ಅಸೈನ್ಮೆಂಟ್ ಕ್ವಶನ್ಸನ್ನು ಕೂಡ ನೋಡ್ಕೊಳ್ಳಿ. ಸಿಕ್ಕಿದರೆ, ಸಾಧ್ಯ ಆದರೆ ಪ್ರೀವಿಯಸ್ ಇಯರ್ ಅವ್ರದ್ದು ಏನು Exam ಬರೆದಿರ್ತಾರಲ್ಲ ಅವ್ರುಗಳ ಹತ್ರ ಕೂಡ ಅಸೈನ್ಮೆಂಟ್ ಕ್ವಶನ್ಸ್ ಇದ್ದರೆ ಕೊಡಿ ಅಂತ ಕೇಳಿ ಇಸ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಅದೇ ಕ್ವಶನ್ಸು ನಿಮಗೆ ರಿಪೀಟೆಡ್ಲಿ ಬರುತ್ತೆ. ಹಾಗಾಗಿ ಈಸಿಯಾಗಿ ನೀವು ಎಕ್ಸಾಮ್ನ ಪಾಸ್ ಮಾಡ್ಕೋಬೋದು. ಈಗ ನಾವು ಕ್ವಶನ್ ಪೇಪರ್ಗೆ ಹೋಗೋದಾದರೆ, ನನ್ನ ಹತ್ರ ಈಗ second year B A September ಅಕ್ಟೋಬರಲ್ಲಿ exam ಆಗಿರುವಂತಹದ್ದು ಒಂದು ಕ್ವಶನ್ ಪೇಪರ್ ಇದೆ. ಇದು ಯಾವ ಇಯರ್ದು ಅಂತಂದರೆ ನೀವು ನೋಡ್ಬೋದು ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಟೂದು, ಓಕೆನಾ. ಇನ್ನೊಂದು ಕ್ವಶನ್ ಪೇಪರ್ ಇದೆ, ಇದನ್ನು ಕೂಡ ಸೆಕೆಂಡ್ ಇಯರ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ದು. ಇದು ಅಕ್ಟೋಬರ್ ನವೆಂಬರಲ್ಲಿ Exam ಆಗಿದ್ದು, ಓಕೆನಾ. ಈಗ ನಾವು ಕ್ವಶನ್ ಪೇಪರ್ನ ನೋಡೋದಾದರೆ ನೋಡಿ, ಇಲ್ಲಿ ಎರಡಲ್ಲೂ ಕೂಡ ಸೆಕ್ಷನ್ ಎ ಸೆಕ್ಷನ್ ಎ ನೀವು ನೋಡ್ಬೋದು. ಇಲ್ಲಿ ಫಸ್ಟ್ ಕ್ವಶನ್ ಏನಿದೆ, ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಎಷ್ಟು ಮಾರ್ಕ್ಸಿಗಿದೆ? ಫೈವ್ ಮಾರ್ಕ್ಸಿಗಿದೆ ಕ್ವಶನು, ಫೈವ್ ಮಾರ್ಕ್ಸಿಗಿದೆ ಕ್ವಶನು. ಟೋಟಲ್ ಎಷ್ಟಕ್ಕೆ ನಾವು ಆನ್ಸರ್ ಮಾಡಬೇಕು? ಫೋರ್ ಕ್ವಶನ್ಗೆ ಆನ್ಸರ್ನ ಮಾಡಬೇಕು. ಈಗ ಫಸ್ಟ್ ಕ್ವಶನ್ ನೋಡೋದಾದರೆ, ಹಿಂದೂ ಪದದ ಉತ್ಪತ್ತಿಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ನೆಕೆ ಸೆಕೆಂಡ್ ಒನ್ನು, ನಿಕಾ ಕುರಿತು ಟಿಪ್ಪಣಿ ಬರೆಯಿರಿ. ಥರ್ಡ್ ಒನ್ನು, ಮಾತೃಪ್ರಧಾನ ಕುಟುಂಬ ಎಂದರೇನು? ಫೋರ್ತ್ ಒನ್ನು, ಕಾವೆಡ್ನ ಕುರಿತು ಬರೆಯಿರಿ. ಇನ್ನು ನಾವು two thousand twenty four question ಪೇಪರಲ್ಲಿ ನೋಡೋದಾದರೆ, ಹಿಂದೂ ಪದದ ಉತ್ಪತ್ತಿಯನ್ನು ತಿಳಿಸಿ, ಋಣಗಳ ಪರಿಕಲ್ಪನೆಯನ್ನು ವಿವರಿಸಿ, ಒಳಬಾಂಧವ್ಯ ವಿವಾಹ ಎಂದರೇನು? ಮಾತೃಪ್ರಧಾನ ಕುಟುಂಬದ ಕುರಿತು ಒಂದು ಟಿಪ್ಪಣಿ ಬರೆಯಿರಿ. ಜಾತಿಯ ಯಾವುದಾದರೂ ಎರಡು ವ್ಯಾಖ್ಯೆಗಳನ್ನು ತಿಳಿಸಿ. ಮಹಿಳೆಯರ ಉನ್ನತಿಗಾಗಿ ಇರುವ ಯಾವುದಾದರೂ ಐದು ಕಾಯ್ದೆಗಳನ್ನು ವಿವರಿಸಿ. ನಾನಿಲ್ಲಿ ಎರಡನ್ನೂ ಒಂದೇ ಸತಿ ಏನಕ್ಕೆ ಓದಿ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗಿಲ್ಲಿ ಒಂದು ಸಿಮಿಲಾರಿಟಿಯನ್ನು ನೋಡ್ಬೋದು ನೀವು. ಫಸ್ಟ್ ಕ್ವಶನ್ ಏನಿದೆ, ಹಿಂದೂ ಪದದ ಉತ್ಪತ್ತಿಯನ್ನು ತಿಳಿಸಿ. ಇದರಲ್ಲೂ ಕೂಡ ಸೇಮ್ ಕ್ವಶನು ರಿಪೀಟ್ ಆಗಿದೆ. ಇನ್ನು ಸೆಕೆಂಡ್ ಕ್ವಶನ್, ಥರ್ಡ್ ಕ್ವಶನು, ಮಾತೃಪ್ರಧಾನ ಕುಟುಂಬ ಎಂದರೇನು? ಇಲ್ಲೂ ಕೂಡ ಸೇಮ್ ಕ್ವಶನ್ ಬಂದಿದೆ. ಮಾತೃಪ್ರಧಾನ ಕುಟುಂಬದ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. ನೆಕ್ಸ್ಟು ಅನುಸೂಚಿತ ಪಂಗಡವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದ್ದಾರೆ. ಇನ್ನೊಂದು ಜಾಗತೀಕರಣದ ಅರ್ಥವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಒಟ್ಟು ಎಷ್ಟು ಕ್ವಶನ್ಸ್ ಇದೆ? ಆರು ಕ್ವಶನ್ ಇದೆ. ನಾವೆಷ್ಟಕ್ಕೆ ಆನ್ಸರ್ನ ಬರಿಬೇಕು? ನಾಲ್ಕಕ್ಕೆ ಆನ್ಸರ್ನ ಬರಿಬೇಕು. ಇದರಲ್ಲಿ ನಿಮ್ಗೆ ಆಲ್ರೆಡಿ ಸಿಕ್ತು ಎರಡು ರಿಪೀಟ್ ಆಗಿರುವಂತಹ ಕ್ವಶನ್ಸು ಅಲ್ವಾ? ಹಿಂದೂ ಪದದ ಉತ್ಪತ್ತಿ, ಮಾತೃಪ್ರಧಾನ ಕುಟುಂಬದ ಕುರಿತು ಟಿಪ್ಪಣಿ ಬರೆಯಿರಿ. ಇನ್ನು ಋಣಗಳ ಪರಿಕಲ್ಪನೆ, ಒಳಬಾಂಧವ್ಯ ವಿವಾಹ, ಜಾತಿ ಯಾವುದಾದರೂ ವ್ಯಾಖ್ಯೆಗಳನ್ನು ತಿಳಿಸಿ, ಮಹಿಳೆಯರ ಉತ್ಪ ಉನ್ನತಿಗಾಗಿ ಇರುವ ಯಾವುದಾದರೂ ಐದು ಕಾಯ್ದೆಗಳನ್ನು ಹೆಸರಿಸಿ ಅಂತ ಇದೆ. ಈ ಕ್ವಶನ್ಸು ಮುಂದೆ ರಿಪೀಟ್ ಆಗತ್ತಾ ನೋಡೋಣ. ನೆಕ್ಸ್ಟು ಟೂ ತೌಸಂಡ್ ಟ್ವೆಂಟಿ ಫೋರ್ದು ಸೆಕ್ಷನ್ ಬಿನ ನೋಡೋದಾದರೆ ಆಶ್ರಮ ಧರ್ಮದ ಸಾಮಾಜಿಕ ಮಹತ್ವವನ್ನು ವಿವರಿಸಿ ಅಂತ ಇದೆ. ನೆಕ್ಸ್ಟು ಏಯ್ತ್ ಒನ್ನು ಮುಸ್ಲಿಂ ವಿವಾಹದಲ್ಲಿನ ಬದಲಾಗುತ್ತಿರುವ ಪ್ರವೃತ್ತಿಗಳನ್ನು ವಿವರಿಸಿ ಅಂತ ಇದೆ. ಇನ್ನು ನೆಕ್ಸ್ಟು ಧರ್ಮದ ಕಾರ್ಯಗಳನ್ನು ಪರಿಶೀಲಿಸಿ ಅಂತ ಇದೆ. ಇನ್ನು ಕೊನೆಯದಾಗಿ ಜಾತಿ ಮತ್ತು ರಾಜಕೀಯದ ನಡುವಿನ ಸಂಬಂಧವನ್ನು ಕುರಿತು ಪ್ರಬಂಧ ಬರೆಯಿರಿ ಅಂತ ಇದೆ. ಈ ಕಡೆ ನಾವು ಟೂ ತೌಸಂಡ್ ಟ್ವೆಂಟಿ ಟೂದು ಕ್ವಶನ್ ಪೇಪರ್ನ ನೋಡೋದಾದರೆ ಸೆಕ್ಷನ್ ಬಿನಲ್ಲಿ ಇದು ಟೆನ್ ಮಾರ್ಕ್ಸಿಗಿರುತ್ತೆ. ಮೂರು ಕ್ವಶನ್ಗೆ ಆನ್ಸರ್ನ ಮಾಡಬೇಕು. One two three four five five questions ಇರುತ್ತೆ, ಎರಡು ಚಾಯ್ಸಸ್ ಇರುತ್ತೆ. ನಿಮಗೆ ಯಾವ್ದು ಗೊತ್ತಿದೆ ಅದರಲ್ಲಿ ಮೂರನ್ನ ಆನ್ಸ್ ಆಯ್ಕೆ ಮಾಡಿಕೊಂಡು ಆನ್ಸರ್ನ ಬರಿಬೇಕಾಗತ್ತೆ. ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಜಾತಿ ವ್ಯವಸ್ಥೆಯ ದೃಢೀಕರಣಕ್ಕೆ ಕಾರಣವಾಗುವ ಅಂಶಗಳನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಅದು ನೆಕ್ಸ್ಟು ಭಾರತದಲ್ಲಿನ ಧಾರ್ಮಿಕ ಅಲ್ಪಸಂಖ್ಯಾತರ ಸಮಸ್ಯೆಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. ಸ್ತ್ರೀವಾದ ಎಂದರೇನು? ಸಮಾಜವಾದಿ ಸ್ತ್ರೀವಾದದ ಸಿದ್ಧಾಂತವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟು ಮಂಡಲ್ ಆಯೋಗದ ಫಲಶ್ರುತಿಗಳನ್ನು ಕುರಿತು ಚರ್ಚಿಸಿ ಅಂತ ಕೇಳಿದ್ದಾರೆ. ಈಗ ಇದರಲ್ಲಿ ಯಾವುದಾದ್ರೂ ರಿಪೀಟ್ ಆಗಿದೆಯಾ ಕ್ವಶನ್ಸು?
ಇದರಲ್ಲಿ ನೀವು ನೋಡಿದ್ರೆ ಒಂದು ಕ್ವಶನ್ ರಿಪೀಟ್ ಆಗಿರುವಂಥದ್ದು ಬಂದಿದೆ. ಯಾವುದು? ಅನುಸೂಚಿತ ಪಂಗಡಗಳ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಅನುಸೂಚಿತ ಪಂಗಡವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದ್ದಾರೆ. ಅದು ಆನ್ಸರ್ ಬೇರೆ ಬೇರೆ ಆದರೆ ಟಾಪಿಕ್ಕು ಒಂದೇನೆ. ಅನುಸೂಚಿತ ಪಂಗಡವನ್ನು ಕುರಿತು ಕೇಳಿರುವಂತಹ ಪ್ರಶ್ನೆಗಳು ಇಲ್ಲಿ ಎರಡಿದೆ. ಓಕೆನಾ? ಇನ್ನು ಜಾತಿ ಪದ್ಧತಿಯ ಬಗ್ಗೆ ಇಲ್ಲೂ ಕೂಡ ಪ್ರಶ್ನೆ ಬಂದಿದೆ. ಜಾತಿ ವ್ಯವಸ್ಥೆಯ ಬಗ್ಗೆ ಇಲ್ಲೂ ಕೂಡ ಜಾತಿ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆ ಬಂದಿದೆ. ಜಾತಿ ವ್ಯವಸ್ಥೆಯ ದೃಢೀಕರಣಕ್ಕೆ ಕಾರಣವಾಗುವ ಅಂಶಗಳು ಅಂತ ಕೇಳಿದ್ದಾರೆ. ಇಲ್ಲಿ ಜಾತಿ ಮತ್ತು ರಾಜಕೀಯದ ನಡುವಿನ ಸಂಬಂಧವನ್ನು ಕುರಿತು ಪ್ರಬಂಧ ಬರೆಯಿರಿ ಅಂತ ಕೇಳಿದ್ದಾರೆ. ಇನ್ನು ನೆಕ್ಸ್ಟು ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದು ಯಾವುದೂ ಇಲ್ಲ ಕ್ವಶನ್ಸು. ಇನ್ನು ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಸ್ತ್ರೀವಾದ ಎಂದರೇನು, ಸಮಾಜವಾದಿ ಸ್ತ್ರೀವಾದದ ಸಿದ್ಧಾಂತವನ್ನು ವಿವರಿಸಿ ಅಂತ ಇಲ್ಲಿ ಕೇಳಿದ್ದಾರೆ. ಬಟ್ ಇದರಲ್ಲಿ ಸ್ತ್ರೀವಾದದ ಬಗ್ಗೆ ಯಾವುದು ಕ್ವಶನ್ಸ್ ಇಲ್ಲ. ನೆಕ್ಸ್ಟ್ ಬರುತ್ತಾ ನೋಡೋಣ. ಮಂಡಲ ಆಯೋಗದ ಫಲಶ್ರುತಿಗಳನ್ನು ಕುರಿತು ಚರ್ಚಿಸಿ ಅಂತ ಇದೆ. ಇಲ್ಲಿ ಆಯೋಗದ ಕುರಿತು ಯಾವುದು ಪ್ರಶ್ನೆಗಳು ಬಂದಿಲ್ಲ. ನೆಕ್ಸ್ಟು ಸೆಕ್ಷನ್ ಸಿ ಅನ್ನು ನೋಡೋದಾದರೆ ಅವಿಭಕ್ತ ಕುಟುಂಬದಲ್ಲಿನ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಬದಲಾವಣೆಗಳನ್ನು ಪರಿಶೀಲಿಸಿ ಅಂತ ಇಲ್ಲಿ ಕೇಳಿದ್ದಾರೆ. ನೆಕ್ಸ್ಟು ಲಿಂಗತ್ವದ ಸಮಾಜವಾದಿ ಮತ್ತು ಉದಾರವಾದಿ ಸ್ತ್ರೀವಾದ ದೃಷ್ಟಿಕೋನಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸಾಮಾಜಿಕ ಚಳುವಳಿ ಎಂದರೇನು, ಸಾಮಾಜಿಕ ಚಳುವಳಿಯ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟು ಜಾಗತೀಕರಣ ಜಾಗತೀಕರಣದ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸಿ ಹಾಗೂ ಭಾರತೀಯ ಸಮಾಜದ ಮೇಲೆ ಅದರ ಪ್ರಭಾವವನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಇದು ಎಷ್ಟು ಮಾರ್ಕ್ಸಿಗೆ? ಫಿಫ್ಟೀನ್ ಮಾರ್ಕ್ಸಿಗೆ. ಎಷ್ಟು ಕ್ವಶನಿಗೆ ಆನ್ಸರ್ ಬರಿಬೇಕು ನಾವು? ಟೂ ಕ್ವಶನಿಗೆ ಆನ್ಸರ್ ಬರಿಬೇಕು. ಇಲ್ಲೆಷ್ಟಿದೆ? ಒನ್ ಟೂ ತ್ರೀ ಫೋರ್. ನಮಗೆ ಎರಡಕ್ಕೆ ಆನ್ಸರ್ ಬರೆದ್ರೆ ಸಾಕಾಗುತ್ತೆ. ಬಟ್ ಇಲ್ಲಿ ನಾಲ್ಕು ಕ್ವಶನ್ಸು ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಚೆನ್ನಾಗಿ ಗೊತ್ತಿರುತ್ತೆ ಆನ್ಸರ್ ಅಂತದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಯಾವುದಾದ್ರೂ ಕ್ವಶನ್ ರಿಪೀಟ್ ಆಗಿದೆಯಾ ನೋಡೋಣ. ಅವಿಭಕ್ತ ಕುಟುಂಬದಲ್ಲಿನ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಬದಲಾವಣೆಗಳನ್ನು ಪರಿಶೀಲಿಸಿ ಅಂತ ಇದೆ. ಇಲ್ಲೂ ಕೂಡ ಒಂದು ಕಡೆ ಕೇಳಿದ್ದಾರೆ ನೋಡಿ, ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅದು ಅವಿಭಕ್ತ ಕುಟುಂಬದ ಬಗ್ಗೆನೇ ಕೇಳಿದ್ದಾರೆ ಇಲ್ಲೂ ಕೂಡ. ಹಾಗಾಗಿ ಅದು ಇಂಪಾರ್ಟೆಂಟ್ ಅಂತ ನಾವಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಲಿಂಗತ್ವ, ಸಮಾಜವಾದಿ ಮತ್ತು ಉದಾರವಾದಿ ಸ್ತ್ರೀವಾದಿ ದೃಷ್ಟಿಕೋನಗಳನ್ನು ವಿವರಿಸಿ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಸ್ತ್ರೀವಾದ ಎಂದರೇನು, ಸಮಾಜವಾದಿ ಸ್ತ್ರೀವಾದದ ಸಿದ್ಧಾಂತವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಮುಖ್ಯ ಆಗತ್ತೆ. ಸಾಮಾಜಿಕ ಚಳುವಳಿ ಎಂದರೇನು, ಸಾಮಾಜಿಕ ಚಳುವಳಿಯ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸಾಮಾಜಿಕ ಚಳುವಳಿಗೆ ಸಂಬಂಧಪಟ್ಟಿದ್ದು ಯಾವುದಾದ್ರೂ ಕ್ವಶನ್ ಇದೆಯಾ? ಇಲ್ಲೊಂದಿದೆಯಲ್ಲ, ಸೆಕ್ಷನ್ ಸಿ.
ಇದರಲ್ಲಿ ಸೆಕ್ಷನ್ ಸಿ ಅಲ್ಲಿ ಬಂದ್ಬಿಟ್ಟು ಆಶ್ರಮ ಧರ್ಮದ ಸಾಮಾಜಿಕ ಮಹತ್ವವನ್ನು ಚರ್ಚಿಸಿ, ವಿವಾಹದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ, ಧರ್ಮದ ಕಾರ್ಯ ಮತ್ತು ಅಕಾರ್ಯಗಳನ್ನು ವಿವರಿಸಿ, ಭಾರತದಲ್ಲಿನ ಅನುಸೂಚಿತ ಜಾತಿಗಳ ಸಮಸ್ಯೆಗಳನ್ನು ಪರಿಶೀಲಿಸಿ. ಇಲ್ಲಿ ಅನುಸೂಚಿತ ಜಾತಿಗಳ ಬಗ್ಗೆ, ಅನುಸೂಚಿತ ಪಂಗಡಗಳ ಬಗ್ಗೆ ಮುಖ್ಯವಾಗಿ ಪ್ರಶ್ನೆ ಬಂದೇ ಬರುತ್ತೆ. ಹಾಗಾಗಿ ಅದು ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಆಗತ್ತೆ. ಇಲ್ಲಿ ಅನುಸೂಚಿತ ಪಂಗಡ ಬೇರೆ, ಅನುಸೂಚಿತ ಜಾತಿ ಬೇರೆ, ಇದೆರಡಕ್ಕೂ ಕೂಡ ಬೇರೆ ಬೇರೆ ಪ್ರಶ್ನೆಗಳು ಬಂದಿದೆ. ಇಲ್ಲಿ ಅನುಸೂಚಿತ ಪಂಗಡಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಎರಡು ಸತಿ ನಿಮಗೆ ಪ್ರಶ್ನೆಗಳು ಬಂದಿದೆ, ನೋಡ್ಬೋದು. ಮತ್ತು ಇಲ್ಲಿ ಧರ್ಮದ ಕಾರ್ಯ ಮತ್ತು ಅಕಾರ್ಯಗಳನ್ನು ವಿವರಿಸಿ ಅಂತ ಇಲ್ಲಿ ಕೇಳಿದ್ದಾರೆ ಸೆಕ್ಷನ್ ಸಿನಲ್ಲಿ. ಇಲ್ಲೂ ಕೂಡ ಧರ್ಮದ ಕಾರ್ಯಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ವಿವಾಹದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮುಸ್ಲಿಂ ವಿವಾಹದಲ್ಲಿನ ಬದಲಾಗುತ್ತಿರುವ ಪ್ರವೃತ್ತಿಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಆಶ್ರಮ ಧರ್ಮದ ಸಾಮಾಜಿಕ ಮಹತ್ವವನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಇಲ್ಲೂ ಕೂಡ ಆಶ್ರಮ ಧರ್ಮದ ಸಾಮಾಜಿಕ ಮಹತ್ವವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ನೋಡಿದ್ರಲ್ಲ, ನಿಮಗೆ ಕ್ವಶನ್ಸ್ಗಳು ಸೇಮ್ ರಿಪೀಟ್ ಆಗುತ್ತೆ. ಈ ಥರ ನಿಮ್ಗೊಂದು ಎರಡರಿಂದ ಮೂರು ಕ್ವಶನ್ ಪೇಪರ್ ಸಿಕ್ತು ಅಂದರೆ ನೀವು ಆರಾಮಾಗಿ ಈ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದ್ರೆ ಸಾಕು, ಈಸಿಯಾಗಿ ಪಾಸ್ ಆಗ್ತೀರ. ನೀವು ಇನ್ನೂ ಹೈಯೆಸ್ಟ್ Score ಮಾಡಬೇಕು ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಓದಿ, ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಎಲ್ಲ ಪಾಯಿಂಟ್ಗಳನ್ನ ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ಆನ್ಸರ್ನ ಬರೀಬೇಕಾಗುತ್ತೆ. ಇದಿಷ್ಟು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಆಯಿತಾ ಇಲ್ವಾ ಅಂತ ಹೇಳಿ ನೀವು ಹೇಳಬೇಕು, ಓಕೆನಾ? Thank you.